ದುಬೈನಲ್ಲಿ ಕೆಲಸ ಅಂತ ಸುಳ್ಳು ಹೇಳಿ ಮಂಗಳೂರಿನಲ್ಲಿ ಕಳ್ಳತನದ ದಂಧೆಯಲ್ಲಿ ತೊಡಗಿ ಹಣ ಮಾಡುತ್ತಿದ್ದ ಕಳ್ಳರನ್ನ ಮಂಗಳೂರು ಪೊಲೀಸರು ಬಂಧಿಸಿದ್ದಾರೆ. ಉಳ್ಳಾಲ ಕೊಣಾಜೆಯಲ್ಲಿ ಇತ್ತೀಚೆಗೆ ನಡೆದಿದ್ದ ಹಲವಾರು ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ ಕೊಣಾಜೆ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಅರ್ಫಾಜ್ ಕೆಲಸಕ್ಕಾಗಿ ದುಬೈಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಕೆಲಸ ಸಿಗದೆ ಮನೆಯವರಿಗೆ ಮಾಹಿತಿಯೇ ನೀಡದಂತೆ ಆತ ಮಂಗಳೂರಿಗೆ ಬಂದು ಕಳ್ಳತನದಲ್ಲಿ ತೊಡಗಿದ್ದ. ಮತ್ತೊಂದೆಡೆ ಬೆಂಗಳೂರಿನಲ್ಲಿ ಜಿಮ್ ಟ್ರೈನರ್ ಆಗಿರುವುದಾಗಿ ಮನೆಯವರಿಗೆ ನಂಬಿಸಿದ್ದ ಜಂಶೀರ್ ಮಂಗಳೂರಿನಲ್ಲಿ ಕಳ್ಳತನವನ್ನೇ ದಂಧೆ ಮಾಡಿಕೊಂಡಿದ್ದ. ಆ ಹಣವನ್ನು ಅವರು ಮನೆಗೆ ಕಳುಹಿಸುತ್ತಿದ್ದರು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಬಜಪೆ ನಿವಾಸಿ ಮೊಹಮ್ಮದ್ ಅರ್ಫಾಜ್ನನ್ನ ಆತನ ತಂದೆ ರಿಕ್ಷಾ ಡ್ರೈವರ್ ಆರು ತಿಂಗಳ ಹಿಂದೆ ಏಜೆನ್ಸಿಯೊಂದರ ಮೂಲಕ ದುಬೈಗೆ ಕೆಲಸಕ್ಕೆ ಕಳುಹಿಸಿದ್ದರು. ಅಲ್ಲಿ ಏಜೆನ್ಸಿಯವರು ಮೋಸ ಮಾಡಿದ ಕಾರಣ ಉದ್ಯೋಗ ಸಿಗದೆ ಮರಳಿ ಮಂಗಳೂರಿಗೆ ಬಂದು ಕೋಳಿ ಅಂಗಡಿ ಕೆಲಸ ಮಾಡುತ್ತಿದ್ದ ಗೆಳೆಯ ಸಫ್ವಾನ್ ಮೂಲಕ ಕಳವು ಕೃತ್ಯದಲ್ಲಿ ತೊಡಗಿಸಿಕೊಂಡಿದ್ದ. ಕೊಣಾಜೆ ವ್ಯಾಪ್ತಿಯಲ್ಲಿ ಕಳವು ಕೃತ್ಯಗಳಲ್ಲಿ ಗಳಿಸಿದ ಹಣ ಬಳಿಕ ತಾಯಿಯ ಬ್ಯಾಂಕ್ ಖಾತೆಗೆ ಹಾಕಿ ತಾನು ದುಬೈಯಲ್ಲಿ ಸಂಪಾದನೆ ಮಾಡಿದ ಹಣ ಎಂದು ನಂಬಿಸಿದ್ದ. ತಂದೆ ತಾಯಿ ಮಗ ವಿದೇಶದಲ್ಲಿ ಚೆನ್ನಾಗಿ ಸಂಪಾದನೆ ಮಾಡುತ್ತಿದ್ದಾನೆ ಎಂದು ಖುಷಿಯಲ್ಲಿದ್ದರು. ಇದೇ ರೀತಿ ಮೂರು ತಿಂಗಳ ಕಾಲ ಮನೆಯವರಿಗೆ ತಿಳಿಯದಂತೆ ವಂಚಿಸಿದ್ದ. ಪ್ರಕರಣದಲ್ಲಿ ಬಂಧಿತ ಆರೋಪಿ ಅರ್ಫಾಜ್ ಕೂಡ ಕೃತ್ಯದಲ್ಲಿ ಭಾಗಿಯಾಗಿದ್ದಾನೆ ಎಂದು ಬಾಯ್ಬಿಟ್ಟಿದ್ದ. ಇದನ್ನ ಕೇಳಿ ಬಜಪೆ ಪೊಲೀಸರು ಆತನ ಮನೆಗೆ ಹೋಗಿ ಕೇಳಿದಾಗ ಹೆತ್ತವರು ಆತ ಇಲ್ಲಿಲ್ಲ, ದುಬೈಗೆ ಹೋಗಿ ಆರು ತಿಂಗಳಾಗಿದೆ, ಆತ ಹೇಗೆ ಕಳವು ಮಾಡಲು ಸಾಧ್ಯ ಎಂದು ಪ್ರಶ್ನಿಸಿದ್ದರು. ಪೊಲೀಸರು ಕೃತ್ಯದ ಬಗ್ಗೆ ವಿವರವಾಗಿ ಹೇಳಿದಾಗ ಮನೆಯವರಿಗೆ ಅನುಮಾನ ಬರುತ್ತದೆ. ಆದರೂ ಅರ್ಫಾಜ್ ಪೊಲೀಸರಿಗೆ ಸಿಗಲಿಲ್ಲ. ಉಳಿದಂತೆ ಪ್ರಧಾನ ಆರೋಪಿ ಮೊಹಮ್ಮದ್ ಸಿಯಾಜ್ ಬಾರ್ ಬೆಂಡಿಂಗ್ ಕೆಲಸ ಮಾಡುತ್ತಿದ್ದ. ಅರ್ಫಾಜ್ ದುಬೈಯಿಂದ ಬಂದ ಬಳಿಕ ಸಫಾನ್ ಕೋಳಿ ಅಂಗಡಿ ಕೆಲಸ ಬಿಟ್ಟು ಕಳವು ಕೃತ್ಯದಲ್ಲೇ ಮುಂದುವರೆದಿದ್ದು, ಜಿಮ್ ಟ್ರೈನರ್ ಆಗಿದ್ದ ಜಂಶೀರ್ ಸಜಿಪ ನಿವಾಸಿ ಜಂಶೀರ್ ಕೂಡ ಹಿಂದೆ ದುಬೈಯಲ್ಲಿದ್ದು ಕೆಲವು ಸಮಯದ ಹಿಂದೆ ಊರಿಗೆ ಬಂದು ಬೆಂಗಳೂರಿನಲ್ಲಿ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡುತ್ತಿದ್ದ. ಈತನಿಗೆ ಸಿಯಾಜ್, ಅರ್ಫಾಜ್ ಮತ್ತು ಸಫಾನ್ ಒಂದೂವರೆ ತಿಂಗಳ ಹಿಂದೆ ಮದುವೆ ಕಾರ್ಯಕ್ರಮದಲ್ಲಿ ಪರಿಚಯವಾಗುತ್ತಾರೆ. ಜಿಮ್ ಟ್ರೈನರ್ ಆದ ಕಾರಣ ಈತನ ದೇಹ ಕಟ್ಟುಮಸ್ತಾಗಿದ್ದು ಆರೋಪಿಗಳು ಸುಲಭದಲ್ಲಿ ಹಣ ಮಾಡುವ ಪ್ಲಾನ್ ಹೇಳುತ್ತಾರೆ. ಇದರಿಂದ ಮಾರುಹೋದ ಜಂಶೀರ್ ಕಳವು ಕೃತ್ಯಕ್ಕೆ ಮುಂದಾಗುತ್ತಾನೆ. ಬೆಂಗಳೂರಿನಿಂದ ಮನೆಗೆ ಬಂದ ಜಂಶೀರ್ ಕೂಡ ಮತ್ತೆ ಬೆಂಗಳೂರಿಗೆ ತೆರಳುವುದನ್ನು ಮನೆಯವರಿಗೆ ಸುಳ್ಳು ಹೇಳಿ ಬಟ್ಟೆ ಬರೆಗಳನ್ನು ತೆಗೆದುಕೊಂಡು ಹೊರಟು ಬಂದಿದ್ದ. ಬಳಿಕ ಅರ್ಫಾಜ್ನಂತೆ ಕಳವು ಕೃತ್ಯದಲ್ಲಿ ತೊಡಗಿಸಿಕೊಂಡಿದ್ದ.
ಸೌತ್ ಸಬ್ ಡಿವಿಷನ್ ಟೀಮ್ ಅವರು ಪತ್ತೆ ಮಾಡಿದ್ದಾರೆ, ಕೊಣಾಜೆ ಪೊಲೀಸ್ ಸ್ಟೇಷನ್ ಅವರು. ಸೊ ಕಳೆದು ಒಂದು ನಾ ಟ್ವೆಂಟಿ ಡೇಸ್ ಬ್ಯಾಕ್ ಉಳ್ಳಾಯಿಬೆಟ್ಟು ಅಲ್ಲಿ ಡಕೈತಿ ಆದ ನಂತರ we realise that ಸಿಟಿಯಲ್ಲಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸಲ್ಲಿ ಚೆಕ್ ಪೋಸ್ಟ್ಗಳು ಅನ್ನೋ ಫಂಕ್ಷನಿಂಗ್ ಆಗ್ತಾ ಇಲ್ಲ. ಅದು ನಾಲ್ಕು ವರ್ಷ ಹಿಂದೆ ಆಪ್ರೇಟ್ ಆಗ್ತಾಯಿತ್ತು, ಮಧ್ಯದಲ್ಲಿ ಸ್ಟಾಪ್ ಆಯಿತು. ಸೊ ಮತ್ತೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಒಳ್ಳೆ ರಿಸಲ್ಟ್ ನಮಗೆ ಈ ಚೆಕ್ ಪೋಸ್ಟ್ಗಳಿಂದ ಸಿಕ್ಕಿತು. ಸೊ ಮುಂದಾರಗಟ್ಟೆ ಚೆಕ್ ಪೋಸ್ಟಲ್ಲಿ ನಮ್ಮ ಪಿ ಎಸ್ ಮುನ್ ಮುಂದಾರ್ಕಟ್ಟೆ,
ಮುದುಂಗರಕಟ್ಟೆ.
ಸೊ ಕೊಣಾಜೆ ಲಿಮಿಟ್ ಅಲ್ಲಿ ಪಿ ಎಸ್ ಐ ವಿನೋದ್ ಅವರು ನೈಟ್ ಚೆಕ್ ಪೋಸ್ಟಲ್ಲಿ ತಮ್ಮ ಸ್ಟಾಫ್ ಜೊತೆಗೆ ಚೆಕಿಂಗ್ ಮಾಡ್ತಾಯಿದ್ರು. ಸೊ ಹತ್ತನೇ ತಾರೀಕು ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ ಒಂದು ಸ್ವಿಫ್ಟ್ ಕಾರ್ ಅಲ್ಲಿಂದ ಪಾಸ್ ಆಗ್ತಾಯಿದ್ರು. ವಿಚಾರಣೆ ಮಾಡುವಾಗ ಕಾರಲ್ಲಿ ಮೂರು ಜನ ಹುಡುಗರು ಇದ್ದರು. ಸೊ ಅವ್ರದ್ದು ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಸಸ್ಪಿಷಿಯಸ್ ಇತ್ತು. ಬಾಡಿ ಅವ್ರಿಗೆ ವೆರಿಫೈ ಮಾಡುವಾಗ ಮತ್ತು ಕಾರ್ ಚೆಕಿಂಗ್ ಮಾಡುವಾಗ ಕಾರಲ್ಲಿ ಬಹಳಷ್ಟು ಒಂದು ಸಸ್ಪಿಷಿಯಸ್ ಐಟಮ್ಸ್ ಇತ್ತು. ಡಮ್ಮಿ ಪಿಸ್ಟಲ್ಸ್, ಡ್ಯಾಗರ್ಸ್, ಆಮೇಲೆ ಟೂಲ್ಸ್, ಇದು ಬ್ರೇಕ್ ಓಪನ್ ಮಾಡೋಕ್ಕೆ ಏನೇನು ಟೂಲ್ಸ್ಗಳು ಬೇಕು ಆ ರೀತಿ ಬಹಳಷ್ಟು ಐಟಮ್ಸ್ಗಳು ಇತ್ತು, ಗ್ಲವ್ಸ್ ಇತ್ತು. So immediately they were taken into police custody. ಕಸ್ಟಡಿಯಲ್ಲಿ ನಂತರ ಎನ್ಕ್ವೈರಿ ಮಾಡುವಾಗ we came to know that they were repeated house theft offenders. ಅವ್ರ ಮೇಲೆ ಸಾಕಷ್ಟು ಕೇಸಸ್ಗಳು ಇದಕ್ಕಿಂತ ಮುಂಚೆ ಇತ್ತು. ಒನ್ ಆಫ್ the most ಅದರಲ್ಲಿ ನೋಟೋರಿಯಸ್ ಅಫೆಂಡರ್ ವಾಸ್ ಮೊಹಮ್ಮದ್ ಸಿಯಾಬ್. ಅವ್ರ ಮೇಲೆ ಈಗಾಗಲೇ ಹದಿಮೂರು ಕೇಸಸ್ಗಳು ಇದೆ. Mangaluru city, D K G district, Hassan, Kerala, Kasaragod, ಈ ಹದಿಮೂರು ಪ್ರಕರಣದಲ್ಲಿ ಮುಖ್ಯವಾಗಿ ಅವ್ರ ಮೇಲೆ ಮನೆ ಥೆಫ್ಟ್, ಡಕೈತಿ ಪ್ರಕರಣಗಳು, ಹನಿ ಟ್ರ್ಯಾಪ್ ಕೇಸಸ್, ಆಮೇಲೆ ಅಟೆಂಪ್ಟ್ ಟು ಮರ್ಡರ್, ಆ ರೀತಿ ಸಾಕಷ್ಟು ಕೇಸುಗಳು ಇತ್ತೆ. ಅದೇ ರೀತಿ ಮೊಹಮ್ಮದ್ ಅರ್ಫಾಜ್ ಮೇಲೆ ಕೂಡ ಬಜ್ಪೆ ಸ್ಟೇಷನಲ್ಲಿ ಮತ್ತು ಮಂಜೇಶ್ವರಲ್ಲಿ ಮತ್ತು ಹಾಸನಲ್ಲಿ ಥೆಫ್ಟ್ ಮತ್ತು ರಾಬರಿ ಕೇಸ್ ಇತ್ತು. ಮತ್ತು ಅಕ್ಯೂಸ್ ಸಫ್ವಾನ್ ಮೇಲೆ ಕಮ್ ಕಡಬ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಇತ್ತು. ಸೊ ಈ ರೀತಿ ನಾ when we check their history we sure that ಇವರು ಇದಕ್ಕಿಂತ ಮುಂಚೆ ಕೂಡ ನಮ್ಮಲ್ಲಿ ಕೂಡ ಮಾಡಿರ್ಬೋದು. ಸೊ ಫಸ್ಟ್ ಅವರು ಒಪ್ಕೊಂಡಿದ್ದಾರೆ ದಟ್ ಆ ದಿವಸ ಕೂಡ ಅವರು ಅರ್ಲಿ ಮಾರ್ನಿಂಗ್ ಕೆಲವು ಮನೆ ಐಡೆಂಟಿಫೈ ಮಾಡಿದರು, ಅಲ್ಲಿ ಏನ ಹೌಸ್ ಥೆಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಹೋಗಿದ್ರು. ಆ್ಯಂಡ್ ಇದಕ್ಕಿಂತ ಮುಂಚೆ ಕಳೆದ ಒಂದು ತಿಂಗಳು ಅಲ್ಲಿ ಕೊನಾಜಿ ಲಿಮಿಟಲ್ಲಿ ಮೂರು ಕಡೆ ಅವರು ಅನ್ನ ಹೌಸ್ ಥೆಫ್ಟ್ ಮಾಡಿದರು. ಸೊ ಆ ಮೂರು ಪ್ರ ಪ್ರಕರಣ ಈಗ ಪತ್ತೆ ಆಗಿದೆ. Crime number sixty seven bar twenty four, seventy five bar twenty four, eighty two bar twenty four. ಈ ಮೂರು ಜನ ಆರೋಪಿಗಳಿಂದ ನಾವು ಒಂದು ನೂರ ಮೂವತ್ತು ಗ್ರಾಮ್ ಗೋಲ್ಡ್ ರಿಕವರ್ ಮಾಡಿದ್ದೀವಿ. ಆಮೇಲೆ ಒಂದು ವಾಚ್, ಒಂದು ಕಾರ್, ಒಟ್ಟಾರೆ ಒಂದು ಹನ್ನೆರಡೂವರೆ ಲಕ್ಷದ ಐಟಮ್ಸ್ ನಾವು ಪತ್ತೆ ಮಾಡಿದ್ದೀವಿ. ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ ನಮ್ಮವರು. ಅವ್ರು ಮೂರು ಜನ ಸ್ಟೇಟ್ಮೆಂಟ್ ಆಧಾರ ಮೇಲೆ ಇನ್ನೊಬ್ಬ ಆರೋಪಿ ಮೊಹಮ್ಮದ್ ಜ ಜಶ್ಮೀರ್ ಜಮ್ಶೀರ್ಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ. ಸೊ ಒಂದು ಈ ನಾಲ್ಕು ಜನ ಸಾಕಷ್ಟು ಅನ್ನೋ ವರ್ಷದಿಂದ ಸುತ್ತಮುತ್ತ ಏರಿಯಾದಲ್ಲಿ ಕಳ್ತನ ಮಾಡ್ತಾಯಿದ್ರು. ಇವರು ಒಬ್ಬರು ಅನ್ನ ring leader is Ashraf Ali, he is from Kasaragod. ಅವ್ರಿಗೆ ನಾ ಕುಂಬ್ಳೆ ಪೊಲೀಸ್ ಸ್ಟೇಷನ್ ಅವರು ನಾ ಕೆಲವು ದಿವಸ ಹಿಂದೆ ಹೌಸ್ ಥೆಫ್ಟಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಸೊ ಈ ಟೀಮ್ಗೆ ಕೂಡ ನಮ್ಮವರು ಬಹಳಷ್ಟು ಅನ್ನ ಒಂದು ಒಳ್ಳೆ ಕೆಲಸ ಮಾಡಿ ಪತ್ತೆ ಮಾಡಿದ್ದಾರೆ. ಮತ್ತು ಕೊನಾಜೆ ಸ್ಟೇಷನಲ್ಲಿ ಕಳೆದ ತಿಂಗಳಲ್ಲಿ ಏನು ಮೂರು ಪ್ರಕರಣ ದಾಖಲಾಗಿತ್ತು, ಎಲ್ಲ ಒಟ್ಟಿಗೆ ಅವರು ಅನ್ನ ರಿಕವರಿ ಮಾಡಲಿಕ್ಕೆ ನಾವೊಂದು ಸಕ್ಸಸ್ಫುಲ್ ಆಗಿದ್ದಾರೆ. So my heartiest congratulation to A C P South and his team for doing this excellent job.